ಹಾಯ್ ಹಲೋ ನಮಸ್ತೆ, Indu Mane vlogs ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಲ್ಲ ನಿಮ್ಮೆಲ್ರಿಗೂ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಹೊಸತಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಅಥವಾ ನನ್ನ ಚಾನಲ್ನ ನೋಡ್ತಾ ಇದ್ದರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ದರೆ ದಯವಿಟ್ಟು ನೀವು ಈ ಕೂಡಲೇ ಒಂದು ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇದೆ, ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡೋದನ್ನು ದಯವಿಟ್ಟು ಮರಿಬೇಡಿ. ನಾನು ಮಾಡಿರ್ತಕ್ಕಂಥ ಪ್ರತಿಯೊಂದು ವಿಡಿಯೋ ಮೊದಲು ನೋಟಿಫಿಕೇಷನ್ ನಿಮಗೇ ಸಿಗ್ತದೆ ಅಂತ ಹೇಳ್ತಾ ಸಪೋರ್ಟ್ ಮಾಡಿ ಆದಷ್ಟು ಪ್ಲೀಸ್ ಅಂತ ಹೇಳ್ತಾ ಇವತ್ತಿನ ಗುರುವಾರದ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನಾನು ಪ್ಲಾಸ್ಟಿಕ್ ಕವರ್, ಪ್ರತಿಯೊಬ್ಬರ ಮನೆಯಲ್ಲೂ ಒಂದಾದರೂ ಪ್ಲಾಸ್ಟಿಕ್ ಕವರ್ ಸಿಕ್ಕೇ ಸಿಗ್ತದೆ. ಒಂದು ದಿವಸಕ್ಕಾದರೂ ಒಂದು ಪ್ಲಾಸ್ಟಿಕ್ ಕವರ್ ಏನಾದರೂ ಒಂದು ಹಾಕಿ ಕೊಡ್ತಾರೆ. ಪ್ಲಾಸ್ಟಿಕ್ ಕವರ್ ಸಿಗದಿದ್ದರೂ ಕೂಡ ನಾವು ಏನಾದರೂ ಡ್ರೈ ಫ್ರೂಟ್ಸ್ ಕವರ್ಗಳಾಗಿರ್ಬೋದು, ಬ್ರೆಡ್ ಪ್ಯಾಕೆಟು, ಅಕ್ಕಿ, ಗೋಧಿ, ರಾಗಿ ಅಥವಾ ಯಾವುದು ಇಲ್ಲ ಹೇಳಿದರೂ ಕೂಡ ಆನ್ಲೈನಲ್ಲಿ ನಮಗೆ ಒಂದಿಷ್ಟು ಕವರ್ಸ್ಗಳು ಮನೆಗೆ ಬಂದೇ ಬರ್ತವಲ್ವ, ಅದನ್ನೆಲ್ಲ ನಾವು ಏನು ಮಾಡ್ತೇವೆ, ಒಂದು ಚೀಲದಲ್ಲೆಲ್ಲ ತುಂಬಿಸಿಟ್ಕೊಳ್ತೇವೆ. ಒಂದು ಅಡುಗೆ ಮನೆಗೆ ಹೋದಾಗ ಮೊದಲು ಕಣ್ಣಿಗೆ ಕಾಣುವಂಥದ್ದು ಈ ಪ್ಲಾಸ್ಟಿಕ್ ಚೀಲಗಳು, ಎಲ್ಲ ಸಾಮಾನು ತಂದ ಚೀಲಗಳು. ಅದನ್ನು ನಾವು ಹೇಗೆ ನೀಟಾಗಿ ಜೋಡಿಸಿಟ್ಕೊಳ್ಬೋದು ಅನ್ನೋದೇ ಇವತ್ತಿನ ವಿಡಿಯೋ. ಏಕೆಂದರೆ ಇವತ್ತಿನ ವಿಡಿಯೋದಲ್ಲಿ ನನ್ನ ಸ್ನೇಹಿತರ ಮನೆಗೆ ಹೋದಾಗ ಯಾವತ್ತೂ ಒಂದು ಸಲ ನನಗೆ ಕಣ್ಣಿಗೆ ಬಿದ್ದದ್ದೇ ಈ ಪ್ಲಾಸ್ಟಿಕ್ ಕವರ್ಗಳು ಎಷ್ಟು ನೀಟಾಗಿ ಜೋಡಿಸಿದ್ದಾರೆ ಹೇಳಿದರೆ, ನಾವು ನಮ್ಮ ಮನೆಗಳಲ್ಲಿ ಕೆಲವೊಂದು ಎಲ್ಲರೂ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ, ಕೆಲವರ ಮನೆಯಲ್ಲಿ ಹೀಗೇ ಜೋಡಿಸಿಡ್ತಾರೆ. ಅಂದರೆ ಬಂದ ತಕ್ಷಣ ಹೀಗೇ ಜೋಡಿಸಿರ್ತಾರೆ. ಕೆಲವೊಂದು ಮನೆಗಳಲ್ಲಿ ನೀಟಾಗಿ ಜೋಡಿಸಿಟ್ಕೊಳ್ತಾರೆ. ಏನಾದರೂ ನಾನು ಒಂದಿಷ್ಟು ನನ್ನ ಅಮ್ಮನ ಮನೆಗೆ ಹೋಗೋ ಒಂದಿಷ್ಟು ಕವರ್ಗಳನ್ನು ಫೋಲ್ಡ್ ಮಾಡಿ ಇದು ಪಾರ್ಸೆಲ್ ಮಾಡಿದ್ದೆ. ಇನ್ನೊಂದಿಷ್ಟು ಕವರ್ಗಳು ಇಲ್ಲಿ ಬಾಕಿ ಇದ್ದದ್ದು ನೋಡಿ ಹೀಗೆ ಇದೆ. ಇದನ್ನು ಹೀಗೆ ಇಡುವ ಬದಲು ನಾವು ಎಷ್ಟು ನೀಟಾಗಿ ಜೋಡಿಸಿಡ್ಬೋದು ಅನ್ನೋದೇ ಇವತ್ತಿನ ವಿಡಿಯೋದಲ್ಲಿ. ಅದರಲ್ಲಿ ನನ್ನ ಸ್ನೇಹಿತರ ಮನೆಯಲ್ಲಿ ಹೇಗೆ ಜೋಡಿಸಿದ್ದಾರೆ ಅನ್ನೋದು ಅವರಿಂದಲೇ ತಿಳ್ಕೊಳ್ಳೋಣ ಬನ್ನಿ. ಇಲ್ಲಿ ನೋಡ್ಬೋದು, ಇದು ಅಕ್ಕಿ. ಅಕ್ಕಿ ಯಾವಾಗಲೂ ನಮಗೆ ಲೂಸ್ ತೆಗೆದುಕೊಂಡು ಬರಲಿಕ್ಕೆ ಆಗ್ತದಾ ಇಲ್ವಾ? ನಮಗೆ ಚೀಲದಲ್ಲೇ ಸಿಗ್ತವಲ್ವ. ಅಕ್ಕಿ ಆಗಿರ್ಬೋದು, ಗೋಧಿ ಆಗಿರ್ಬೋದು, ರಾಗಿ ಹುಡಿ, ಗೋಧಿ ಹುಡಿ ಪ್ಯಾಕೆಟು ಅಥವಾ ಬೆಲ್ಲ, ಡ್ರೈ ಫ್ರೂಟ್ಸ್ ಪ್ಯಾಕೆಟು ಪ್ರತಿಯೊಂದು ಕೂಡ ನಮಗೆ ಈ ನಮಗೆ ಚಿಕ್ಕ ಚಿಕ್ಕ ಪ್ಲಾಸ್ಟಿಕ್ ಕವರ್ಗಳು ಬ್ಯಾನ್ ಆಗಿದ್ದರೂ ಕೂಡ ಈ ಥರದ್ದೆಲ್ಲ ನಮಗೆ ಸಿಗ್ತವೆ. ಏಕೆಂದರೆ ಇದನ್ನು ನಾವು ಮನೆಯಲ್ಲಿ ಕೆಲವೊಂದು ಎಷ್ಟೊಂದು ಕಸಕ್ಕೆ ಆಗ್ತವೆ, ಕೆಲವೊಂದು ನಮಗೆ ಬೇಕು ಅಂತ ಅನಿಸ್ತದೆ. ಏನಾದರೂ ಒಂದು ಸಾಮಾನು ಹಾಕಿ ಇಡಲಿಕ್ಕೆ ಅಥವಾ ವೆಟ್ ಕಸ ಹಾಕಿಬಿಟ್ಟು ಬಿಸಾಡಲಿಕ್ಕೆ ಅಥವಾ ಡ್ರೈ ಕಸ ಹಾಕಿ ಬಿಸಾಡಲಿಕ್ಕೆ ಕೆಲವೊಂದು ಕವರ್ಗಳನ್ನು ಇಟ್ಕೊಳ್ತೇವೆ. ಆನ್ಲೈನ್ ಕವರ್ಗಳೆಲ್ಲ ನೋಡ್ಬೋದು ನೀವು ಎಷ್ಟು ನೀಟಾಗಿ ಜೋಡಿಸಿಟ್ಕೊಂಡಿದ್ದಾರೆ ಹೇಳಿದರೆ, ನಾವು ಕೂಡ ನಮ್ಮ ಮನೆಗಳಲ್ಲಿ ಈ ಥರ ಜೋಡಿಸಿಡೋದ್ರಿಂದ ಅತೀ ಕಡಿಮೆ ಜಾಗದಲ್ಲಿ ನಾವು ಎಷ್ಟು ಬೇಕಾದರೂ ಕವರ್ಗಳನ್ನು ನಾವು ಇಟ್ಕೊಳ್ಬೋದು. ಈ ಥರ ಕವರ್ಗಳನ್ನು ನಾವು ಇಟ್ಕೊಂಡಾಗ ಕೆಲವೊಂದು ಸಲ ನಾವು ಏನು ಮಾಡ್ತೇವೆ, ನುಗ್ಗೆಕಾಯಿ ಆಗಿರ್ಬೋದು, ಕೆಲವೊಂದು ಸೀಡ್ಸ್ ನಮ್ಮ ಮನೇಲೇ ಸಿಗ್ತವೆ. ಪಪಾಯಿ ಬೀಜ ನಾವು ಒಣಗಿಸಿಬಿಟ್ಟು ಅಥವಾ ಡ್ರೈ ಏನಾದರೂ ಆ ಫ್ರೂಟ್ಸನ್ನು ತಿಂದಾಗ ನಾವು ಒಣಗಿಸಿರ್ತೇವಲ್ವ, ಅದು ಬೀಜಕ್ಕೆ ರೆಡಿಯಾಗಿರ್ತವೆ. ಅಂಥದ್ದೆಲ್ಲ ನಮಗೆ ಏನಾಗಿರ್ತದೆ, ಈ ಚಿಕ್ಕ ಚಿಕ್ಕ ಪ್ಯಾಕ್ ಕವರ್ ಇರ್ತಾವಲ್ಲ, ಯಾವುದು ಆನ್ಲೈನ್ ಕವರ್ ಆಗಿರ್ಬೋದು ಅಥವಾ ಬೆಲ್ಲದ ಕವರ್ ಆಗಿರ್ಬೋದು, ಅದೆಲ್ಲ ನಮಗೆ ಸೀಡ್ಸ್ ಎಲ್ಲ ನಮಗೆ ಗಿಡಗಳನ್ನು ಮೊದಲನೇ ಮೊಳಕೆ ಬರಿಸಲಿಕ್ಕೆ ಈ ಥರ ಕವರ್ಗಳೆಲ್ಲ ನಮಗೆ ತುಂಬಾ ಸುಲಭ ಅಂತ ಹೇಳ್ಬೋದು. ಮಣ್ಣು ಹಾಕ್ಬಿಟ್ಟು ಈ ಬ್ರೆಡ್ ಕವರ್ ಆಗಿರ್ಬೋದು, ಯಾವುದೇ ಕವರ್ ಆಗಿರ್ಬೋದು, ಅದನ್ನು ಹೇಗೆ ಪ್ಯಾಕಿಂಗ್ ಮಾಡಿದ್ದಾರೆ ಅನ್ನೋದು ನಾನು ಅವರಲ್ಲಿ ಒಂದೆರಡು ಕವರನ್ನು ಪ್ಯಾಕಿಂಗ್ ಮಾಡಿಸ್ಕೊಂಡಿದ್ದೇನೆ. ಸೊ ವಿಡಿಯೋನೂ ಕೂಡ ಮಾಡಿದ್ದೇನೆ. ಅವರು ಕೂಡ ಹೇಳಿದರು ಜನಕ್ಕೆ ಉಪಯೋಗ ಆಗ್ಬೋದು, ಇದನ್ನು ಕೂಡ ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿದರು. ನನಗೆ ಕೂಡ ಸುಲಭ ಆಯಿತು, ನಾನು ಕೂಡ ಅವರಿಂದ ಕಲ್ತ್ಕೊಂಡೆ. ಹಾಗೆಯೇ ನಾನು ಅದನ್ನು ಕೂಡ ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ, ನಿಮಗೂ ಕೂಡ ಉಪಯೋಗ ಆಗ್ಬೋದು ಅಂತ ನಾನು ಭಾವಿಸಿದ್ದೇನೆ. ನೋಡ್ಬೋದು, ಈ ಥರ ನಾವು ಕವರ್ಗಳನ್ನು ತುಂಬಿಸಿಡುವ ಬದಲು ಅಡುಗೆ ಮನೆಯಲ್ಲಿ ಅದೊಂದು ರೀತಿ ನೋಡಲಿಕ್ಕೆ ಚಂದವೇ ಕಾಣಿಸೋದಿಲ್ಲ ಅಂತ ಅನ್ನೋದು ಪ್ಲಾಸ್ಟಿಕ್ ಕವರ್ ಹೌದು. ಅದರಲ್ಲಿ ಅಡುಗೆ ಮನೆಯಲ್ಲಿ ನಮಗೆ ಈ ಥರ ಚೀಲಗಳೆಲ್ಲ ಅಲ್ಲಿ ಇಲ್ಲಿ ನಮಗೆ ಹ್ಯಾಂಗ್ ಮಾಡೋ ಮುಖಾಂತರ ಅದರಲ್ಲಿ ಅಷ್ಟೊಂದು ನೀಟಾಗಿ ನಾವು ಇದನ್ನೇ ಅದೇ ಪ್ಲಾಸ್ಟಿಕ್ ಕವರ್ಗಳನ್ನು ನೀಟಾಗಿ ಫೋಲ್ಡ್ ಮಾಡಿ ಎಲ್ಲಿಯಾದರೂ ಒಂದು ಫೋಲ್ಡ್ ಮಾಡಿ ನಾವು ನೀಟಾಗಿ ಇಟ್ಕೊಳ್ಬೋದು ಬಟ್ಟೆಯಾಗಿ. ನೋಡ್ಬೋದು, ಈಗ ಇದು ರೈಸ್ ತಂದ ಚೀಲ. ಯಾವುದೇ ಎಷ್ಟೇ ದಪ್ಪ ಚೀಲಗಳಲ್ಲಿ ಆದರೂ ಫೋಲ್ಡ್ ಮಾಡ್ಬೋದು. ನೀವು ನೋಡ್ಬೋದು, ಸರಾಗವಾಗಿ ಮಾಡ್ಬೋದು, ಸುಲಭವಾಗಿ. ನಾನೇನು ಮಾಡ್ತಿದ್ದೆ ಅಂದರೆ ಬಟ್ಟೆಯನ್ನು ಫೋಲ್ಡ್ ಮಾಡ್ತಿಲ್ಲ, ಆ ಥರ ಫೋಲ್ಡ್ ಮಾಡಿ ಒಂದು ದೊಡ್ಡ ಡಬ್ಬದಲ್ಲಿ ಹಾಕಿಡ್ತಾ ಇದ್ದೆ. ಅಮ್ಮನ ಮನೆಗೆ ಹೋಗುವಾಗ ತೆಗೆದುಕೊಂಡು ಹೋಗ್ತಾಯಿದ್ದೆ, ಏಕೆಂದರೆ ಅಲ್ಲಿ ಸುಲಭ ಆಗ್ತಿತ್ತು ಅಂತ. ನೀವು ಮೊದಲಿಗೆ ತೆಗೆದುಕೊಳ್ಳುವಾಗ ಸ್ವಲ್ಪ ಲೂಸಾಗಿ ತೆಗೆದುಕೊಳ್ಬೇಕು. ಹೀಗೆ ನಮಗೆ ಒಳಗಡೆ ನಮಗೆ ಲಾಸ್ಟಿಗೆ ಹಾಕುವಾಗ ನಮಗೆ ಸುಲಭ ಆಗ್ತದೆ. ಟೈಟಾಗಿ ತೆಗೆದುಕೊಂಡಾಗ ಸ್ವಲ್ಪ ನಮಗೆ ಪುಷ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಅಷ್ಟೇ. ನೋಡ್ಬೋದು ಎಷ್ಟು ದೊಡ್ಡ ಚೀಲ, ಇದನ್ನು ಎಷ್ಟು ಚಿಕ್ಕದಾಗಿ ಫೋಲ್ಡ್ ಆಗಿದೆ. ಇದನ್ನು ನಾವು ಎಲ್ಲೆಂದರಲ್ಲಿ ಬೇಕಾದರೆ ಇಡ್ಬೋದು. ಹಾಗೆ ನೋಡಲಿಕ್ಕೆ ಕೂಡ ಏನು ಅನಿಸೋದಿಲ್ಲ, ಅಷ್ಟು ನೀಟಾಗಿ ಇದೆ ನೋಡಿ. ಇದೇ ಒಂದು ದೊಡ್ಡ ಕವರ್ ನಮಗೆ ಫೋಲ್ಡ್ ಮಾಡಿ ಇಡೋದಾದರೆ ಎಷ್ಟು ದೊಡ್ಡ ಜಾಗ ಬೇಕಲ್ಲ. ಹಾಗೆಯೇ ನಾವು ಕೆಲವೊಂದು ಸಾಮಾನುಗಳ ತರ್ತೇವೆ. ಇಲ್ಲಿ ಕೆಲವೊಂದು ಎಷ್ಟೇ ಬ್ಯಾನ್ ಆಗಿದ್ರೂ ಕೆಲವೊಂದು ಅಂಗಡಿಗಳಲ್ಲಿ ಕೊಡ್ತಾರೆ, ಅಂದರೆ ಓಲ್ಡ್ ಸ್ಟಾಕ್ ಇದ್ದರೆ ಕವರ್ಗಳನ್ನೆಲ್ಲ ಕೊಡ್ತಾರೆ. ಇಲ್ಲಾಂತಂದರೆ ನಾವೇ ಎಲ್ಲಿಯಾದರೂ ಅಂಗಡಿಗೆ ಹೋಗುವಾಗ ಏನು ಮಾಡ್ತೇವೆ, ಇದನ್ನೇ ಕವರ್ಗಳನ್ನು ಕೊಂಡೋಗ್ತೇವೆ. ಅಥವಾ ಮಕ್ಕಳಲ್ಲಿ ಸಹ ಕೊಡ್ತೇವೆ, ಹಾಲೇನಾದರೂ ತರಲಿಕ್ಕೆ ಆಗೋದು ಅಥವಾ ಏನಾದರೂ ಸಾಲ್ಟ್ ಆಗಿರ್ಬೋದು, ಏನಾದರೂ ಕೊಂಡೋಗಲಿಕ್ಕೆ ಮಕ್ಕಳಲ್ಲಿ ಏನು ಮಾಡ್ತೇವೆ, ಒಂದು ಸಡನ್ನಾಗಿ ಒಂದು ಪ್ಲಾಸ್ಟಿಕ್ ಕವರನ್ನು ಕೊಡ್ತೇವಲ್ವ, ಅದೇ ಕವರ್ಗಳನ್ನು ನಾವು ತಂದುಬಿಟ್ಟು ಈ ಥರ ಜೋಡಿಸಿ ನಾವು ಸುಲಭವಾಗಿ ಇಟ್ಕೊಳ್ಬೋದು ನಾವು ನಮ್ಮ ಮನೆಗಳಲ್ಲಿ. ಟೂ ಫೋಲ್ಡ್ ಕೂಡ ಮಾಡ್ಬೋದು, ತ್ರೀ ಫೋಲ್ಡ್ ಕೂಡ ಮಾಡ್ಬೋದು. ದೊಡ್ಡದಾದರೆ ತ್ರೀ ಫೋಲ್ಡ್ ಮಾಡ್ಬೋದು, ಚಿಕ್ಕದಾದರೆ ಟೂ ಫೋಲ್ಡು. ನಮಗೆ ಹೊಸತಾಗಿ ತಂದ ಕವರ್ನ ಫೋಲ್ಡ್ ಮಾಡಲಿಕ್ಕೆ ಇನ್ನೂ ಸುಲಭ ಆಗ್ತದೆ ಅಂತಲೇ ಹೇಳ್ಬೋದು. ಅದೇ ಕೂಡಲೇ ನೀಟಾಗಿ ಮಾಡ್ಬೋದು, ಅಂದರೆ ಎಲ್ಲ ಅದು ಮುದ್ದೆ ಮುದ್ದೆ ಆಗಿರೋದಿಲ್ಲ, ಎಷ್ಟು ಬೇಗನೆ ನಾವು ಮಾಡ್ಬೋದು ಅಂತಲೇ. ನನಗೆ ಈ ಥರ ಮಾಡುವಾಗ ಚಿಕ್ಕ ಇರುವಾಗ ಯಾವುದೋ ಒಂದು ಕ್ರಾಫ್ಟ್ ನೆನಪಾಗ್ತದೆ, ಅಲ್ಲಿ ಮಾಡಿದ್ದು ಚಿಕ್ಕ ಇರುವಾಗ. ಇವಾಗ ಅಷ್ಟೊಂದು ನೆನಪಾಗ್ತಿಲ್ಲ. ಆ ಥರ ಫೋಲ್ಡಲ್ಲಿ ಒಂದು ಕ್ರಾಫ್ಟ್ ಮಾಡಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಎಷ್ಟು ಕ್ಯೂಟಾಗಿ ಆಗಿದೆ ಅಲ್ವಾ. ಅದನ್ನು ನಾವು ಬ್ಯಾಗಲ್ಲಿ ಎಲ್ಲ ಹಾಕಿಕೊಂಡು ಹೋಗ್ಬೋದು, ಮಕ್ಕಳಿಗೆ ಹೋಗುವಾಗ ಕಿಶೆಯಲ್ಲಿ ಕೊಡ್ಬೋದು, ಮಕ್ಕಳಿಗೆ ಕೂಡ ಖುಷಿ ಆಗ್ತದೆ, ಓ ಹಾಕಿದ್ದೆ ಸಹ ಗೊತ್ತಾಗೋದಿಲ್ಲ. ಈಗಿನ ಮಕ್ಕಳು ಕೂಡ ಹಾಗೆಯೇ, ನಮ್ಮ ಹಾಗೆ ಮೊದಲಿನ ಹಾಗೆಲ್ಲ ಕೈಯಲ್ಲಿ ಇಟ್ಕೊಂಡು ಹೋಗ್ಲಿಕ್ಕೆಲ್ಲ ಇಷ್ಟಪಡೋದಿಲ್ಲ ಅಲ್ವಾ. ಕಿಶೆಯಲ್ಲೆಲ್ಲ ನೀಟಾಗಿ ಕೊಡ್ಬೋದು, ನಾವು ನಮ್ಮ ಬ್ಯಾಗಲ್ಲಿ ಹಾಕಿಕೊಂಡು ಹೋಗ್ಬೋದು. ಇದು ನೋಡ್ಬೋದು ಬ್ರೆಡ್ ಪ್ಯಾಕೆಟ್ ಎಲ್ಲ ಎಷ್ಟು ನೀಟಾಗಿ ಫೋಲ್ಡ್ ಮಾಡಿದೆ. ನನಗೆ ಕೂಡ ಖುಷಿ ಆಯಿತು, ನಾನು ಕೂಡ ಹೀಗೆ ಮಾಡಬೇಕು. ನಾವು ಕಲಿಯೋದು ತುಂಬಾ ಇದೆ.
ನಾವು ಬೇರೆಯವರಿಂದಲೂ ಕಲಿಯೋದಿದೆ, ನಾವು ಎಲ್ಲರಿಂದ ಕಲಿಯುವಂಥದ್ದು ಇದೆ. ಆ ಒಂದು ಕೆಲವೊಂದು ನೋಡಿದಾಗ ಅದನ್ನು ನಾವು ಅಳವಡಿಸ್ಕೊಳ್ಬೇಕು. ಅಳವಡಿಸ್ಕೊಂಡಾಗ ನಮ್ಮ ಮಕ್ಕಳು ಕೂಡ ಅದನ್ನು ನೋಡಿಕೊಂಡು ಅವರು ಕೂಡ ಅಳವಡಿಸ್ಕೊಳ್ತಾರೆ ಅಂತಲೇ ಹೇಳ್ಬೋದು. ನಾನು ಮನೆಗೆ ಬಂದಾಗ ಒಂದು ಅಲ್ಲಿ ನೋಡಿದ್ದೆಲ್ಲ ಅದೇ ಕೂಡಲೇ ನಾನು ಇಲ್ಲೊಂದೆರಡು ಪ್ಯಾಕೆಟ್ನ ಮಕ್ಕಳಲ್ಲಿ ಹೇಳ್ಬಿಟ್ಟು ನಾನು ಕೂಡ ಫೋಲ್ಡ್ ಮಾಡಿದೆ. ನನಗೂ ಕೂಡ ಸುಲಭವಾಗಿ ಬಂದಿದೆ ಅಂತಲೇ ತುಂಬಾ ಸುಲಭ, ಯಾರು ಬೇಕಾದರೂ ಕೂಡ ಮಾಡ್ಬೋದು, ಹಾಗೇನು ಕಷ್ಟದ ಕೆಲಸವೇ ಅಲ್ಲ ಅಂತ ಹೇಳ್ಬೋದು. ಬಂದ ಕೂಡ ತಂದ ಕೂಡಲೇ ಅದೊಂದು ಫೋಲ್ಡ್ ಮಾಡಿ ನಾವು ಇಡೋದ್ರಿಂದ ಕಿಚನ್ ರೂಮ್ ಕೂಡ ನಮಗೆ ನೀಟಾಗಿ ಕಾಣಿಸ್ತದೆ, ನಮಗೂ ಕೂಡ ಖುಷಿ ಆಗ್ತದೆ ಅಂತ ಹೇಳ್ಬೋದು. ನಮಗೆ ಎಲ್ಲಿಗಾದರೂ ಹೋಗುವಾಗ ಏನಾದರೂ ಕವರ್ ಬೇಕೇಳಿದರೆ ನಮಗೆ ಯಾವುದು ಬೇಕಂತ ತೆಗಿಬೋದು, ಹುಡುಕುವ ಅವಶ್ಯಕತೆಯೇ ಇಲ್ಲ, ಚಿಕ್ಕದು ಯಾವುದು ದೊಡ್ಡದು ಯಾವುದು ಅಂತಲೇ ಇಲ್ಲ. ಒಂದು ವೇಳೆ ಗಿಡಗಳನ್ನೆಲ್ಲ ನಾವು ಮೊಳಕೆ ಬರಿಸ್ತೇವಲ್ಲ ಮನೆಯಲ್ಲಿ, ಅಂದರೆ ಪಪ್ಪಾಯಿ ಹಣ್ಣು ತಿಂದದ್ದಾದರೆ ಅಥವಾ ಯಾವುದಾದ್ರೂ ಒಂದು ಹಣ್ಣುಗಳು ತಿಂದಾಗ ಮೊಳಕೆ ಬರ್ತವೆ, ಅಥವಾ ಹಲಸಿನ ಹಣ್ಣಿನ ಸೀಸನ್ ಈಗ ಹಲಸಿನ ಹಣ್ಣಿನ ಗಿಡಗಳಾದವಾಗ ಅಥವಾ ನಾವು ಊರಿಗೆ ಹೋಗುವಾಗ ಕೊಂಡೋಗಬೇಕು ಅಂತಂದಾಗ ನಾವು ಅದರಲ್ಲಿ ಆ ಏನು ದೊಡ್ಡ ದೊಡ್ಡ ಕವರ್ಗಳೆಲ್ಲ ಬರ್ತವೆ, ಅದರಲ್ಲಿ ಮಣ್ಣು ಹಾಕಿಬಿಟ್ಟು ನಾವು ಮೊಳಕೆ ಬರಿಸ್ಬೋದು. ಹಾಗೆಯೇ ಇಲ್ಲಾಂದರೆ ಚಿಕ್ಕ ಚಿಕ್ಕ ನಾವು ಹೂವಿನ ಏನು ಫ್ಲವರ್ಸ್ ಎಲ್ಲ ಇದೆಲ್ಲ ಸನ್ಫ್ಲವರ್ ಗಿಡ ಅದನ್ನೆಲ್ಲ ಬೀಜ ತಂದು ನಮಗೆ ಎಲ್ಲಾದರೂ ಸಿ ಈ ಥರ ಕವರ್ಗಳಲ್ಲಿ ನಾವು ಮಣ್ಣು ಹಾಕಿಬಿಟ್ಟು ನಮ್ಮ ಮನೆಯಲ್ಲೇ ನಾವು ಮಾಡ್ಕೊಳ್ಬೋದು. ಹಾಗೆ ನೋಡ್ಬೋದು. ಈಗ ಕೆಲವೊಂದು ಅಂಗಡಿಗಳಲ್ಲಿ ಬಟ್ಟೆ ಚೀಲ ಬ್ಯಾಗ್ ಸಿಗ್ತವೆ, ಸೊ ಅದನ್ನು ಕೂಡ ನಾವು ಫೋಲ್ಡ್ ಮಾಡ್ಕೊಳ್ಬೋದು. ಇಲ್ಲಿ ನೋಡ್ಬೋದು. ಈಗ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಹೋದಾಗ ನಿಮಗೆ ಎಷ್ಟು ಇದ್ರೂ ಪ್ಲಾಸ್ಟಿಕ್ ಕವರ್ಗಳು ಸಿಗೋದಿಲ್ಲ, ನಿಮಗೆ ಸಿಗುವಂಥದ್ದೇ ಈ ಥರ ಕವರ್ಗಳನ್ನು ಹೆಚ್ಚಾಗಿ ನಮಗೆ ಸಿಗೋದಿಲ್ಲ. ಕೆಲವೊಂದು ಕೂಡ ನಮಗೆ ಓಲ್ಡ್ ಸ್ಟಾಕ್ ಏನಾದರೂ ಇದ್ದರೆ ಕೆಲವೊಂದು ಕಡೆಯಲ್ಲಿ ತಪ್ಪಿ ಕೊಡ್ತಾರೆ ಅಷ್ಟೇ. ಅಂಥದ್ರಲ್ಲಿ ಕೂಡ ಕೆಲವೊಂದು ಬರ್ತದಲ್ಲ ಡ್ರೈ ಫ್ರೂಟ್ಸ್ ಕವರ್, ಅಂಥದ್ದೆಲ್ಲ ಕೂಡ ನಾವು ಫೋಲ್ಡ್ ಮಾಡಿ ಇಟ್ಕೊಳ್ಬೋದು. ನೋಡ್ಬೋದು, ನಾನಿಲ್ಲಿ ಮಾಡಿಟ್ಕೊಂಡೆ, ನನಗೆ ಖುಷಿ ಆಯಿತು ಮಾತ್ರ, ನಿಮಗೂ ಕೂಡ ಉಪಯೋಗ ಆಗ್ಬೋದು ಅಂತ ನಾನು ಭಾವಿಸಿದ್ದೀನಿ. ಇನ್ನೊಂದು ನೋಡ್ಬೋದು, ಇದೆಲ್ಲ ಡ್ರೈ ಫ್ರೂಟ್ಸ್. ನಾನಿದು ಮಕ್ಕಳಿಗೆ ಏನಾದರೂ ಒಂದು ಏನಾದರೂ ಮಾಡಲಿಕ್ಕೆಲ್ಲ ಮಾಡಲಿಕ್ಕೆ ಆಗ್ಬೋದು ಅಂದ್ಕೊಂಡು ನಾನು ಇಟ್ಕೊಳ್ತೇನೆ ಕೆಲವೊಂದೆಲ್ಲವ. ಈಗ ಸ್ಕೂಲ್ ಸ್ಟಾರ್ಟ್ ಆದಾಗ ಕೆಲವೊಂದು ವೇಸ್ಟಲ್ಲೆಲ್ಲ ಮಾಡಲಿಕ್ಕೆಲ್ಲ ಕೊಡ್ತಾರೆ, ಒಂದು ಕಾಂಪಿಟೇಷನಲ್ಲಿ ಇಡ್ತಾರೆ. ಆವಾಗ ಏನಾದರೂ ಮಾಡಲಿಕ್ಕೆ ಆಗ್ಬೋದಾ ಅನ್ನುವಂಥಕ್ಕೋಸ್ಕರ ಕೆಲವೊಂದೆಲ್ಲ ನಾನು ಹಾಗೆ ಬಿಸಾಡೋದಿಲ್ಲ, ಹಾಗೆಯೇ ಇಟ್ಕೊಳ್ತೇನೆ. ಇಲ್ಲಾಂತಂದರೆ ಅದೇ ನಾನು ಆಗಲೇ ಹೇಳಿದಾಗೆ ಬೀಜಗಳನ್ನು ಹಾಕಲಿಕ್ಕೆ ಇದೆಲ್ಲ ದಪ್ಪ ಕವರು, ನಮಗೆ ಮಣ್ಣು ಹಾಕಿ ನಾವು ಚಿಕ್ಕ ಚಿಕ್ಕ ಗಿಡಗಳನ್ನು ಮಾಡ್ಬೋದು. ತುಳಸಿ ಗಿಡಗಳನ್ನು ಚಿಕ್ಕ ಗಿಡಗಳನ್ನು ನಾವು ನೆಟ್ಕೊಳ್ಬೋದು ಈ ಗಿಡದಲ್ಲಿ. ಹಾಗೆ ಸಣ್ಣ ಸಣ್ಣ ಫ್ಲವರ್ಸ್ ಎಲ್ಲ ಬರ್ತದಲ್ಲ, ಬೆತ್ತು ವೇಟ್ ಇಲ್ಲದೆ ಇರುವಂಥ ಗಿಡಗಳೆಲ್ಲವ ಮಾಡುವಂಥದ್ದು. ಪಾಲಕ್ ಸೊಪ್ಪಾಗಿರ್ಬೋದು, ಪಾಲಕ್ ಹೇಳ್ತೇನೆ, ಪುದೀನದು ಕೆಲವೊಂದಿಷ್ಟೆಲ್ಲ ಮಾಡ್ಕೊಳ್ಬೋದು. ಅದೆಲ್ಲ ನಮಗೆ ಏನಾಗೋದಿಲ್ಲ, ಈ ಥರ ಇದರಲ್ಲಿ ಮಾಡ್ಕೊಳ್ಬೋದು. ಹಾಗೆ ಇದು ಒಂದೆಲಗ, ಸಾರಿ ಆಗ ಹೇಳಲಿಕ್ಕೆ ಮರ್ತಿತ್ತು, ಒಂದೆಲಗ ಇದರಲ್ಲೆಲ್ಲ ಮಾಡ್ಕೊಳ್ಬೋದು ನೀಟಾಗಿ. ಅದರಲ್ಲಿ ಹೆಚ್ಚು ಬೇರು ಯಾವುದು ನಮಗೆ ಒಡೆಯೋದಿಲ್ಲಲ್ಲ, ಹೆಚ್ಚಿಗೆ ಬರೋದಿಲ್ಲ, ತೆಳುವಾದ ಬೇರು ಇದ್ದದರಲ್ಲಿ ಈ ಥರದಲ್ಲಿ ಸುಲಭವಾಗಿ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ಈ ಥರ ಕವರ್ಗಳನ್ನೆಲ್ಲ ನೀವು ನೋಡ್ತಾ ಇರ್ಬೋದು. ನಾನಿಲ್ಲಿ ನಿಮಗೆ ಇದು ರಬ್ಬರ್ ಇಲ್ಲಾದರೂ ಕೂಡ ದಾರದಲ್ಲಿ ಕೂಡ ನಾವು ಸುತ್ತಿ ಇಟ್ಕೊಳ್ಬೋದು. ಎಷ್ಟು ಚಿಕ್ಕ ಜಾಗದಲ್ಲಿ ಆಗಿದೆ ನೋಡಿ. ನಾನು ಹಾಗೆ ರೋಲ್ ಮಾಡೋದಕ್ಕಿಂತ ಇದು ಬೆಸ್ಟ್ ಅಂತ ನನಗೆ ಅನಿಸಿತು. ಹಾಗಾಗಿ ನಾನು ಇದನ್ನು ಹೀಗೆ ಫೋಲ್ಡ್ ಮಾಡ್ತೇನೆ. ಎಲ್ಲವನ್ನು ಫೋಲ್ಡ್ ಮಾಡಿ ಒಂದೇ ಇದರಲ್ಲಿ ನಾವು ಸಿಲುಕಿಸ್ಕೊಳ್ಬೋದು.
ನಾನು ಅಲ್ಲಿಂದ ಒಂದು ಕಲ್ತುಕೊಂಡು ಬಂದೆ ಅನ್ನುವಂಥದ್ದಾಯಿತು. ಹಾಗೆ ಅದರಿಂದ ನಿಮಗೂ ಕೂಡ ನಾನು ತಿಳಿಸಿದೆ ಅನ್ನುವಂಥದ್ದು ನನಗೆ ಖುಷಿಯಾಯಿತು. ಇದನ್ನು ಕೂಡ ನಾವು ಎಷ್ಟು ಸುಲಭವಾಗಿ ಈಗ ಮಕ್ಕಳನ್ನು ನಾವು ಎಲ್ಲಿಗಾದರೂ ಕರೆದುಕೊಂಡು ಹೋಗುವಾಗ ಅಥವಾ ದೇವಸ್ಥಾನಕ್ಕೆ ಆಗ್ಬೋದು, ಕೆಲವರಿಗೆ ಬಸ್ ಹತ್ತಿರ ವಾಮಿಟಿಂಗ್ ಬರುವಂಥದ್ದಾಗ್ಬೋದು, ಕೆಲವೊಂದಕ್ಕೆ ನಮಗೆ ಬ್ಯಾಗ್ಗಳೆಲ್ಲ ಬೇಕಾಗ್ತದೆ, ನೀರೇನಾದರೂ ಲೀಕೇಜ್ ಆಗ್ತದೆ ವಾಟ್ರ್ ಬಾಟ್ಲ್, ಆಗ ನಮಗೆ ಪ್ಲಾಸ್ಟಿಕ್ ಕವರ್ಗಳನ್ನು ನಾವು ಬಳಸ್ಕೊಳ್ತೇವೆ. ಅಥವಾ ಏನಕ್ಕಾದರೂ ಪ್ಲಾಸ್ಟಿಕ್ ಕವರ್ಗಳನ್ನು ನಮ್ಮಲ್ಲೇ ಇದ್ದದ್ದನ್ನು ಬಳಸ್ಕೊಳ್ತೇವೆ. ಆಗ ನಾವು ಬ್ಯಾಗ್ಗಳಲ್ಲಿ ಚಿಕ್ಕ ಜಾಗದಲ್ಲಿ ಕೂಡ ಇಟ್ಕೊಳ್ಬೋದು. ಹಾಗೆಯೇ ನಾನು ಯಾವತ್ತೂ ಹೊರಗಡೆ ಹೋಗುವಾಗ ಒಂದೆರಡು ಕವರ್ಗಳು ನನ್ನ ಬ್ಯಾಗಲ್ಲಿ ಇದ್ದೇ ಇರ್ತವೆ ಅಂತಲೇ ಹೇಳ್ಬೋದು. ಅಥವಾ ಒಂದು ಕವರ್ ಏನಾದರೂ ಇಟ್ಕೊಂಡಾಗ ಕಟ್ಟಾಗಿದ್ದದಾದರೆ ಅಥವಾ ಏನಕ್ಕಾದರೂ ಬೇಕಾಗಿರುತ್ತೆ, ಆಗ ನನಗೆ ಈ ಥರ ಫೋಲ್ಡ್ ಮಾಡಿ ಇಟ್ಕೊಳ್ಳೋದು ಇನ್ನೂ ಖುಷಿ ಕೊಟ್ಟದ್ದು ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನಾನು ಯಾವಾಗಲೂ ಹಸ್ಬೆಂಡಲ್ಲಿ ಕೂಡ ಹೇಳ್ತೇನೆ, ಕವರನ್ನು ದುಡ್ಡು ಕೊಟ್ಟು ತೆಗಿಲಿಕ್ಕೆ ಹೋಗಬೇಡಿ, ಮನೆಯಲ್ಲಿ ತುಂಬ ಕವರ್ಗಳಿದ್ದೆ ಅದನ್ನೇ ಬಳಸ್ಕೊಳ್ಳಿ ಹೇಳ್ತೇನೆ. ಹಸ್ಬೆಂಡ್ ಯಾವತ್ತೂ ಕೂಡ ಕೊಂಡೋಗೋದಿಲ್ಲ, ಅವರಲ್ಲಿ ಹೇಳ್ತೇನೆ ಗಾಡಿಯಲ್ಲಿ ಕೂಡ ಒಂದೆರಡು ಕವರನ್ನು ಇಟ್ಕೊಳ್ಳಿ ಅಂತ. ಅವರು ಯಾವತ್ತೂ ಅಮೌಂಟ್ ಕೊಟ್ಟೆ ತೆಗೆದುಕೊಂಡು ಬರುವಂಥದ್ದು. ಲಾಸ್ಟಿಗೆ ಸಾಮಾನು ತೆಗೆದುಕೊಂಡ ತಕ್ಷಣ ಬಿಲ್ಲಿಂಗಲ್ಲೇ ಹಾಕ್ತಾರಲ್ಲ, ಬ್ಯಾಗ್ ಇದ್ದರೆ ನಮಗೆ ತೆಗೆದುಕೊಳ್ಳಿಕ್ಕೆ ಕೊಡು, ಬ್ಯಾಗ್ ಇಲ್ಲ ಅಂದರೆ ಅವರೇ ವಿದುರರಿ ಮಾಡ್ತಾರೆ. ಸೊ ಹಾಗಾಗಿ ನಾವು ಈ ಥರ ಮಾಡೋದ್ರಿಂದ ನಾವೇ ನಮ್ಮ ಮನೆಯಲ್ಲಿರುವುದನ್ನೇ ಬ್ಯಾಗಲ್ಲಿ ಹಾಕಿಕೊಂಡು ಹೋಗ್ಬೋದು ಸುಲಭವಾಗಿ ಅಂತಲೇ ಹೇಳ್ಬೋದು. ಹಾಗೆ ಇಟ್ಕೊಂಡು ಹೋಗೋದ್ರಲ್ಲಿ ಕೂಡ ನಮ್ಗೆ ಏನು ಅನಿಸೋದಿಲ್ಲ, ಇಟ್ಕೊಳ್ಬೇಕು ಅಂತ ಆಗ್ತದೆ ನೋಡಿ. ದೊಡ್ಡ ದೊಡ್ಡದು ಪ್ಯಾಕಿಂಗ್ ಕವರೆಲ್ಲ ಆದರೆ ನಮಗೆ ಬೇಡ, ಯಾಕೆ ಅಂಗಡಿಯಿಂದಲೇ ತೆಗೆಯುವ ಅಂತ ಎನಿಸ್ತದೆ, ಒಂದು ಟ್ವೆಂಟಿ ರುಪೀಸ್ ಎಲ್ಲ ಕೊಟ್ಟು ತೆಗೆದುಕೊಳ್ಳುವ ಅನಿಸ್ತದೆ. ನೋಡಿ ಈ ಥರ ಮಾಡೋದ್ರಿಂದ ನೋಡ್ಬೋದು ಎಷ್ಟೊಂದು ಕವರ್ಸ್ಗಳಲ್ಲಿ ಇಲ್ಲಿ ಪ್ಯಾಕಿಂಗ್ ಆಗಿದೆ ನೋಡ್ಬೋದು. ಇದಕ್ಕೊಂದು ಚಿಕ್ಕ ಒಂದು ಚೀಲ ಇದ್ದರೆ ನಾವು ಹಾಕಿಕೊಳ್ಬೋದು. ಆನ್ಲೈನ್ ಕವರ್ ಇದು ನೋಡ್ಬೋದು ಹೇಗೆ ಆಗಿದೆ ನೋಡಿ ಪ್ಯಾಕಿಂಗ್ ಮಾಡಿ. ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ನಿಮ್ಮೆಲ್ರಿಗೂ ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಇದೇ ಥರದ ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಹೀಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ನಮಸ್ಕಾರ.